Hi hello guys, welcome to our new video. Guys, ಇದು ತುಂಬ ಜನಕ್ಕೆ ಅಂದರೆ ಯಂಗ್ಸ್ಟರ್ಸ್ ಅಂದರೆ ಹೊಸ ಹುಡುಗರಿಗೆ ತುಂಬ ಯೂಸ್ಫುಲ್ ಆಗೋಂಥ ವೀಡಿಯೋ ಇದು. ಈಗ ಆಲ್ಮೋಸ್ಟ್ ತಮ್ನೆಲ್ಲ ನೋಡಿರ್ತೀರ ರೆಕ್ಕೆ ಯಾವ ಥರ ಕಟ್ಟೋದು ಮತ್ತು ಸರಿಯಾದ ವಿಧಾನ ಅಂತ. ಫ್ರೆಂಡ್ಸ್, ಆಲ್ಮೋಸ್ಟ್ ಈಗ ಸರಿಯಾದ ವಿಧಾನ ಅಂತ ಯಾಕೆ ನಾವು ತಮ್ನೆಲ್ಲಲ್ಲಿ ಹಾಕಿದ್ದೀವಿ ಅಂತಂದರೆ, ಈಗ ತುಂಬ ಜನ ಹುಡುಗರು ಏನು ಮಾಡ್ತಾರೆ, ಅಕ್ಕಿ ಎತ್ಕೊ ಬಂದಿದ ತಕ್ಷಣ ಈ ಟೇಪ್ ಹೊಡೆಯೋದು, ಆಮೇಲೆ ಒಟ್ಟಿಗೆ 10 ಕಳ್ಳಿನೂ ಸೇರಿಸಿ ಕಟ್ಬಿಡೋದು. ಆ ಥರ ಮಾಡಿದಾಗ ಏನಾಯ್ತೆ, ಅಕ್ಕಿಗೆ ಒಂದು ಪಟ್ಟಾಗೆ ಆ ಥರ ಕಟ್ಟಿದಾಗ ಒಂದು ರೆಕ್ಕೆ ನೋವು ಬಂದು ಅಕ್ಕಿ ಆಡೋದನ್ನ ಬಿಟ್ಬಿಡುತ್ತೆ. ಇಲ್ಲ ನೆಕ್ಸ್ಟು ಪಲ್ಸಲ್ ಥರ ಅಕ್ಕಿ ರೆಕ್ಕೆನ ಕೆಳಗೆ ಬಿಡ್ಕೊಳ್ಳೋದು ಆ ಥರ ಮಾಡ್ಕತ್ತೆ. ನೆಕ್ಸ್ಟು ನೀವು ಟೇಪ್ ಅಂಟಿಸ್ದಾಗ ಏನಾಯ್ತೆ, ಟೇಪು ನೆಕ್ಸ್ಟು ನೀವು ಅದನ್ನ ಕೀಳುವಾಗ ಕಳ್ಳಿ ಕಿತ್ಕೊಬಂದ್ಬಿಡೋದು, ಇಲ್ಲ ಪುಕ್ಕದಲ್ಲಿರೋ ಪುಕ್ಕಗಳು ಕಿತ್ಕೊಬಂದ್ಬಿಟ್ಟು ಬರೀ ಕಡ್ಡಿ ಥರ ಉಳ್ಕೊಳ್ಳೋದು, ಆ ಥರ ಐತೆ ಅಂದ್ಬಿಟ್ಟು ಯಾವ ಥರ ಕಟ್ಟಿದ್ರೆ ಸರಿಯಾದ ವಿಧಾನ ಅಂತ ವೀಡಿಯೋ ಮಾಡಬೇಕು ಅಂತ ಮಾಡ್ತಿರೋದು ಫ್ರೆಂಡ್ಸ್. ನಾವು ಫಸ್ಟು ಈಗ ವೀಡಿಯೋ ಸ್ಟಾರ್ಟ್ ಮಾಡೋವಾಗ ಫಸ್ಟು ಸ್ಟಾರ್ಟಿಂಗು ನಾನು ಈ ದಾರ ತೋಡೋದನ್ನು ನೋಡ್ಬೋದು. ಈ ದಾರಕ್ಕಿಂತ ಫ್ರೆಂಡ್ಸ್ ನೀವು ಹೋದ ಬಾಲ ಕಟ್ಟುವಾಗಲೂ ಹೇಳಿದ್ದೀನಿ ನಾನು, ಹೂವು ಕಟ್ಟೋ ದಾರ ತಗೊಂಡ್ರೆ ತುಂಬ ಒಳ್ಳೆಯದು. ಹೂವು ಕಟ್ಟೋ ದಾರ ತಗೊಂಡು ನೆಕ್ಸ್ಟ್ ಏನು ಮಾಡಿ ಅಂತಂದರೆ, ನಿಮ್ಗೆ ಎಷ್ಟು ಬೇಕು ಅಳತೆಗೆ ಈಗ ಒಂದು ಸೈಡ್ ರೆಕ್ಕೆ ಕಟ್ಟೋಕ್ಕೆ ತೋರಿಸ್ಕೊಟ್ಬಿಡ್ತೀನಿ ಅದನ್ನೂ. ಫ್ರೆಂಡ್ಸ್ ನೋಡ್ಬೋದು, ಈ ಥರ ಎಲ್ಲರಿಗೂ ಗೊತ್ತಿರುತ್ತೆ, ಸುಮ್ಮನೆ ನಾನೊಂದು ಸಲ ತೋರಿಸ್ಕೊಡ್ತಿರೋದಷ್ಟೇ. ಈ ಥರ ಡಬಲ್ ಎಳೆ ಮಾಡಿದ್ರೆ ಇಷ್ಟು ಉದ್ದ ಸಿಗುತ್ತೆ ಫ್ರೆಂಡ್ಸ್. ಒಂದು ಸೈಡ್ ಕಟ್ಟೋಕ್ಕೆ ಇಷ್ಟು ಉದ್ದ ಸಾಕು. ಅದನ್ನ ಕ್ಲೀನಾಗಿ ಗಂಟಾಕ್ಬಿಟ್ಟು ಮೇಯ್ನು ತ್ಯಾವ ಮಾಡಿ ಫ್ರೆಂಡ್ಸ್. ಈ ಥರ ತ್ಯಾವ ಮಾಡಿದಾಗ ಏನಾಯ್ತು ಅಂದರೆ, ದಾರ ಸ್ವಲ್ಪ ಗಟ್ಟಿ ಆದಾಗ ಆ ರೆಕ್ಕೆಗೆ ಅಡ್ಜಸ್ಟ್ ಆದಾಗ ನೆಕ್ಸ್ಟು ಒಣಗಿದಾಗ ಕಿತ್ತೋಗೋದು ಇಲ್ಲ ಉಡ್ಸ್ಕೊಳ್ಳೋದು ಆ ಥರ ಆಗಲ್ಲ. ಈ ಥರ ದಾರ ತಗೊಂಡಾದ್ಮೇಲೆ ಲೈಟಾಗಿ ತ್ಯಾವ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ. ಒಂಚೂರು ನೀರಲ್ಲಿ ಹೆಜ್ಬಿಟ್ಟು ಫ್ರೆಂಡ್ಸ್ ನೋಡ್ಬೋದು, ಈ ಥರ ಕ್ಲೀನಾಗಿ ತ್ಯಾವ ಮಾಡ್ಕೊಂಡಿದ್ದೀನಿ. ತ್ಯಾವ ಮಾಡ್ಕೊಂಡು ಈಗ ಅಕ್ಕಿಗೆ ಯಾವ ಥರ ಕಟ್ಟೋದು ಅನ್ನೋದು ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಫಸ್ಟು ನಾನು ಮೇಯ್ನ್ ಹೇಳೋದು, ಅಕ್ಕಿಗಳನ್ನ ಕ್ಲೀನಾಗಿ ಹಿಡಿಯೋ ಅಂಥ ಹುಡುಗರ ಕೈಲಿ ಅಕ್ಕಿನ ಹಿಡಿಸ್ಕೊಂಡ್ರೆ ತುಂಬ ಒಳ್ಳೇದು. ನೋಡ್ಬೋದು, ಈ ಥರ ಹಿಡ್ಕೊಳಕ್ಕೆ ಹೇಳಿ ಈಗ ಅಕ್ಕಿ ಅದು ಒದ್ದಾಡ್ತೈತೆ, ಒದ್ದಾಡಿದ್ರು ಕೂಡ ನೋಡ್ಬೋದು ಹುಡುಗ ಎಷ್ಟು ಕ್ಲೀನಾಗಿ ಹಿಡ್ದವನೆ ಅಂತ. ಈ ಥರ ಹಿಡ್ಕೊಂಡಾಗ ಅಕ್ಕಿನೂ ಒದ್ದಾಡಿದಾಗ ಯಾವುದೇ ಥರ ಅಕ್ಕಿಗೂ ನಮಗೆ ಕಟ್ಟುವಾಗಲೂ ಯಾವುದೇ ಥರ ಹಿಂಸೆ ಅನ್ಸಲ್ಲ, ಮತ್ತು ಅವಕ್ಕೂ ಯಾವುದೇ ಥರ ರೆಕ್ಕೆ ಏಟಾಗಲ್ಲ. ಫಸ್ಟು ಸ್ಟಾರ್ಟಿಂಗ್ ಬಂದು ಈ ಒಂದೇ ಕಳ್ಳಿ, ದಸ್ತದ ಕಳ್ಳಿ ಅಂತ ಏನು ಹೇಳ್ತಾರೆ ಅದನ್ನ ಹಿಡ್ಕೋಬೇಕು. ಅದಕ್ಕೆ ಸ್ಟಾರ್ಟಿಂಗ್ 2 ಗಂಟೆ ಹಾಕೊಳ್ಳಿ, ಒಂದು ಹೆಬ್ಬೆಟ್ಟು ಮಾಡ್ಕಪ್ಪ. ಈ ಥರ ಫ್ರೆಂಡ್ಸ್ ಈ ಥರ ಒಂದು ಗಂಟೆ ಹಾಕೊಂಡು ನೆಕ್ಸ್ಟ್ ಈ ಸೈಡು ಅಷ್ಟೇ ಒಂದು ಕಳ್ಳಿ ಆದಮೇಲೆ ಎಲ್ಲ ತುಂಬ ಜನ ಒಟ್ಟಿಗೆ ಮೂರು ಮೂರು ಕಳ್ಳಿ ಸೇರ್ಸಿ ಕಟ್ಟೋದು, ಇಲ್ಲ ಒಂದೊಂದು ಕಳ್ಳಿನೇ ಕಟ್ಟೋದು ಆ ಥರ ಮಾಡ್ತಾರೆ. ನೆಕ್ಸ್ಟು ನಾನು ಯಾವ ಥರ ಅಂದರೆ ನೋಡಿ, ಇವೆರಡು ಕಳ್ಳಿನೂ ಡೈರೆಕ್ಟ್ ಈ ಎರಡು ಕಳ್ಳಿ ತಗೋತೀನಿ. ತಗೊಂಡು ಇದು ಅಷ್ಟೇ ಕ್ಲೀನಾಗಿ ಹೆಬ್ಬೆಟ್ಟು ಮಡಿಕೋಬೇಕು. ಮೇಯ್ನ್ ಬಂದು ಫ್ರೆಂಡ್ಸ್ ಇಲ್ಲಿ ಹುಡುಗರು ಹೆಬ್ಬೆಟ್ಟು ಮಡಿಕೊಳ್ಳೋದು ಮತ್ತು ರೆಕ್ಕೆ ಯಾರು ಕರೆಕ್ಟಾಗಿ ಹಿಡಿತಾರೆ ಅಂಥವ್ರು ಮೇಯ್ನು. ಇಲ್ಲಿ ನೋಡ್ಬೋದು ಅಕ್ಕಿ ಎಷ್ಟು ಒದ್ದಾಡ್ತೈತೆ ಅಂತ. ಹಂಗಾದ್ರೂ ಬಿಡ್ತಾ ಇರಲಿಲ್ಲ, ತುಂಬ ಒದ್ದಾಡಿದ್ಮೇಲೆ ಬಿಡ್ತಾ ಇರೋದು ನೋಡ್ಬೋದು ಫ್ರೆಂಡ್ಸ್. ಈ ಥರ ಒದ್ದಾಡ್ದಾಗ ಬಿಟ್ಬಿಟ್ರೆ ಈ ಥರ ಹಿಂಸೆಗಳು ರೆಕ್ಕೆ ಕಟ್ಟೋರಿಗೆ. ಅದಕ್ಕೇ ಕ್ಲೀನಾಗಿ ತುಂಬ ಕ್ಲೀನಾಗಿ ಹಿಡ್ಕೊಳ್ಳೋರು ಮೇಯ್ನ್ ಇದರಲ್ಲಿ. ಒಂದು ಗಂಟು ಇನ್ನೊಂದು ಗಂಟು ಫ್ರೆಂಡ್ಸ್ ನೋಡ್ಬೋದು. ಎರಡಾದಮೇಲೆ ಮತ್ತೆ ಸಿಂಗಲ್ಲು, ಈ ಥರ ಸಿಂಗಲ್ಲು. ಒಂದು ಗಂಟು, 2 ಗಂಟೆ ಹಾಕೋರು ಹಾಕ್ಬೋದು. ಸ್ಟಾರ್ಟಿಂಗ್ ಹಾಕುವಾಗ ಮಾತ್ರ ಡಬಲ್ ಗಂಟೆ ಹಾಕ್ಲೇಬೇಕು. ಅದಾದಮೇಲೆ ಇನ್ನು ಲಾಸ್ಟ್ ಕಟ್ಟೋ ತನಕನೂ ಸಿಂಗಲ್ ಹಾಕೋರು ನಡೀತೆ. ನಾನು ಡಬಲ್ ಹಾಕ್ತಾಯಿದ್ದೀನಿ ಉಡ್ಸ್ಕೋಬಾರ್ದು ಅಂತ. ಈಗ ಒಂದು ಕಟ್ಟಾಯಿತು. ನೆಕ್ಸ್ಟ್ ಇದೇ ಥರ ಎರಡು ತಗೋತೀನಿ ಫ್ರೆಂಡ್ಸ್. ನೋಡ್ಬೋದು, ಕ್ಲೀನಾಗಿ ಈ ಥರ 2 ಗಂಟೆ ಹಾಕ್ಬಿಟ್ಟು ಲಾಸ್ಟಲ್ಲಿ ಮಾತ್ರ ಒಂದು 3 ಗಂಟೆ ಹಾಕಿದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅವಾಗ ಗಂಟು ಉಡ್ಸ್ಕೊಳ್ಳಲ್ಲ, ಅಕ್ಕಿಗಳು ಕೊಕ್ಕಲು ಎಳ್ಕೊಳಕ್ಕಾಗಲ್ಲ ಅದನ್ನ. ಫ್ರೆಂಡ್ಸ್ ಸ್ಟಾರ್ಟಿಂಗ್ ಗಂಟೆ ಹಾಕಿದ್ಮೇಲೆ ಇದು ಮೇಯ್ನು ಒಂದು 3 ಗಂಟೆ ಹಾಕಿ ಫ್ರೆಂಡ್ಸ್. ಅವಾಗ ಯಾವುದೇ ಕಾರಣಕ್ಕೂ ಉಡ್ಸ್ಕೊಳ್ಳಲ್ಲ, ಅಕ್ಕಿ ಕೊಕ್ಕಲು ಎಳ್ಕೊಂಡ್ರು ಬರೋಲ್ಲ. ನೋಡ್ಬೋದು, 3 ಗಂಟೆ ಹಾಕಿದ್ದೀನಿ. ಕತ್ರಿ ತಗೊಂಡು ನೋಡ್ಬೋದು ಫ್ರೆಂಡ್ಸ್, ಕ್ಲೀನಾಗಿ ತೋರಿಸ್ಕೊಡ್ತೀನಿ ನೋಡಿ. ಯಾವುದೇ ಥರ ಯಾವುದೇ ಕಾರಣಕ್ಕೂ ಫುಲ್ಲು ಗಂಟೆ ಹಾಕಿರೋ ಥರ ಆಗಲಿ, ಇಲ್ಲ ಉಡ್ಸ್ಕೊಳ್ಳೋ ಥರ ಆಗಲಿ, ನೋಡ್ಬೋದು ಯಾವ ಥರ ಜೋಡಿಸ್ದಂಗೆ ಕಟ್ಟಿದ್ದೀವಿ ಅಂತ ನೋಡ್ಬೋದು. ಯಾವ ಥರ ಕ್ಲೀನಾಗಿ ಜೋಡಿಸಿರೋ ಥರ ಕಟ್ಟಿದ್ದೀವಿ ಅಂತ. ಈ ಥರ ಅಕ್ಕಿ ಕಟ್ಟಿದಾಗ ಯಾವುದೇ ಥರ ಅದಕ್ಕೂ ಹಿಂಸೆನೂ ಅನ್ಸಲ್ಲ. ನೆಕ್ಸ್ಟು ನಿಮಗೆ ಬಿಚ್ಚುವಾಗಲೂ ಅಷ್ಟೇ ಯಾವುದೇ ಥರ ಹಿಂಸೆ ಅನ್ಸಲ್ಲ. ಬಿಚ್ಚು ತೋರಿಸ್ಬಿಡ್ತೀನಿ ನೋಡ್ಬೋದು. ನೆಕ್ಸ್ಟು ಈ ಥರ ಕತ್ರಿಲಿ ಒಂದೇ ಒಂದು ದಾರ ಬಿಚ್ಬಿಟ್ರೆ ಸಾಕು ನೋಡ್ಬೋದು ಫ್ರೆಂಡ್ಸ್. ಈ ಥರ ಕ್ಲೀನಾಗಿ ಬಿಚ್ಕೋಬೋದು. ಅದಾದಮೇಲೆ ಸಿಂಪಲಾಗಿ ಹಿಂಗೆ ಎಳ್ಕೊಳ್ಳೋದು ಫ್ರೆಂಡ್ಸ್ ನೋಡ್ಬೋದು. ನೆಕ್ಸ್ಟು ಬಿಚ್ಚುವಾಗಲೂ ಅಷ್ಟೇ ಈ ಥರ ಕ್ಲೀನಾಗಿ ಹಿಡ್ಕೊ ಎಳ್ಕೊಬಿಟ್ರೆ ಕ್ಲೀನಾಗಿ ಬರುತ್ತೆ ಆಚೆಗೆ ನೋಡ್ಬೋದು.
ಇದು ಏನು ಜೊತೆ ಹೋಯ್ತೈತೆ.
ನೋಡ್ಬೋದು ಫ್ರೆಂಡ್ಸ್, ಇಷ್ಟೇ ಆರಾಮಾಗಿ ಆರಾಮಾಗಿ ಬಿಚ್ಲೋಬೋದು. ಅಕ್ಕಿ ತಿರಿನೂ ತೋರಿಸ್ಬಿಡ್ತೀನಿ ಒಂದ್ಸಲ ನೋಡ್ಬೋದು. ಈಗ ಕಟ್ಟಿ ಬಿಡ್ಸಿರೋದು ಹಂಗಾದ್ರೆ ಎಷ್ಟು ಕ್ಲೀನಾಗೈತೆ ಅಂತ. ಇದಿಷ್ಟು ಕ್ಲೀನಾಗಿ ಕಟ್ಟೋದ್ರಿಂದ ಆಗ ಈ ಥರ ರೆಕ್ಕೆ ಕಟ್ಟೋದ್ರಿಂದ ಆಗ ಉಪಯೋಗ ಫ್ರೆಂಡ್ಸ್. ಕಟ್ದಂಗೆ ಈ ಸೈಡು ಫ್ರೆಂಡ್ಸ್. ಇನ್ನೊಂದು ಮೇಯ್ನ್ ಹೇಳೋದೇನು ಅಂತಂದರೆ, ಈಗ ಪಟ್ಟಗಳಿಗೆ ನೀವು ಪಟ್ಟಗಳನ್ನ ಬಿಸಿಲು ಬನ್ಗೆ ಹಾಕುವಾಗ ರೆಕ್ಕೆ ಕಟ್ಟಬೇಕು ಅಂದ್ಬಿಟ್ಟು ಎರಡೆರಡು ಸೈಡು ಯಾವುದೇ ಕಾರಣಕ್ಕೂ ರೆಕ್ಕೆ ಕಟ್ಟೋಕೆ ಹೋಗಬೇಡಿ. ಅವು ಚಿಕ್ಕ ಪಟ್ಟ ಆಗಿರೋದ್ರಿಂದ ನೀವು ಬರೀ ಒಂದು ಸೈಡ್ ರೆಕ್ಕೆ ಕಟ್ಟಿದ್ರು ಸಾಕು, ಅವಕ್ಕೆ ಅಷ್ಟು ಆರೋ ಇದಿರಲ್ಲ. ಒಂದು ಸೈಡ್ ರೆಕ್ಕೆ ಕಟ್ಟಿದ್ರು ಸಾಕು. ಕೆಲವು ತುಂಬ ಜನ ಏನು ಮಾಡ್ತಾರೆ, ಎರಡೆರಡು ಸೈಡು ರೆಕ್ಕೆ ಕಟ್ಬಿಟ್ಟು ಅಕ್ಕಿಗೆ ಎರಡು ಸೈಡ್ ರೆಕ್ಕೆ ಕಟ್ಟಿದಾಗ ಏನೈತೆ, ತೂಕ ಅನ್ಸ್ಬಿಟ್ಟು ಪಲ್ಸಲ್ ಥರ ಅಕ್ಕಿಗಳು ರೆಕ್ಕೆನ ಕೆಳಗೆ ಬಿಡ್ಕೊಬಿಡೋದು. ಆ ಥರ ಎಲ್ಲ ನೋವು ಮಾಡ್ಕೊಬಿಟ್ರೆ ಇನ್ನು ನೆಕ್ಸ್ಟು ನೀವು ಅದನ್ನ ತಯಾರು ಮಾಡಿ ಬಿಡೋ ಅಷ್ಟರಲ್ಲಿ ನಿಮಗೆ ತಲೆಕೆಟ್ಟೋಗಿ ನೀವೇ ಅದ್ರ ಮೇಲೆ ಬೇಜಾರಾಗ್ಬಿಟ್ಟು ಅಕ್ಕಿಗೆ ರೆಕ್ಕೆ ಹೊಡೆದು ಮಡಗ್ಬಿಡ್ತೀರ ಪಟ್ಟಗಳಿಗೆ. ಅದಕ್ಕೇ ಪಟ್ಟಗಳಿಗೆ ರೆಕ್ಕೆ ಕಟ್ಟುವಾಗ ಬರೀ ಒಂದು ಸೈಡ್ ರೆಕ್ಕೆ ಕಟ್ಟೋರೇ ಬೇಜಾನು ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಥರ ವೀಡಿಯೋ ಮಾಡಿ ತೋರಿಸ್ಕೊಡ್ತೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.